ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 8ನೇ ತರಗತಿ ವಿಜ್ಞಾನ, ಅದರಲ್ಲಿ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಅನ್ನೋ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಪ್ರಶ್ನೆ, CNG ಮತ್ತು LPGಗಳನ್ನು ಇಂಧನಗಳಾಗಿ ಬಳಸುವುದರ ಅನುಕೂಲಗಳು ಏನು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ನೋಡೋಣ. ನೋಡಿ, CNG ಮತ್ತು LPG. ಈಗ CNG ಮತ್ತು LPG ಇಂಧನವಾಗಿ ಬಳಸುವ ಅನುಕೂಲಗಳು. ಮೊದಲನೇದಾಗಿ, ವಾಹನಗಳಿಗೆ ಇವುಗಳು ಮಾಲಿನ್ಯಕಾರವಲ್ಲದ ಇಂಧನಗಳಾಗಿ ಬಳಸಲಾಗುತ್ತೆ ಅಂತ, ಅಂದರೆ ಹೊಗೆ ಬರೋದಿಲ್ಲ ಅಂತ. ಇನ್ನು ಎರಡನೇದು, LPG ಮತ್ತು CNG ಎರಡನ್ನು ಸಂಗ್ರಹಿಸಲು ಮತ್ತು ಸಾಗಿಸಲು ಸುಲಭ ಅಂತೇಳಿ. ಇನ್ನು ಮೂರನೇ ಪಾಯಿಂಟು, CNG ವಿದ್ಯುತ್ ಉತ್ಪಾದನೆಗೆ ಬಳಸಲಾಗುತ್ತದೆ. ಈ ಇಂಧನಗಳು ಹೆಚ್ಚಿನ ಕ್ಯಾಲರಿ ಮೌಲ್ಯವನ್ನು ಹೊಂದಿದವೆ ಅಂತ ಬರುತ್ತೆ. ಇನ್ನು LPGಯನ್ನು ನೇರವಾಗಿ ಮನೆಗಳು ಮತ್ತು ಕಾರ್ಖಾನೆಗಳಲ್ಲಿ ಇಂಧನವಾಗಿ ಬಳಸ್ಬೋದು ಅನ್ನೋದು ಅನುಕೂಲ ಆಗಿದೆ. ನೆಕ್ಸ್ಟು, ಇವುಗಳು ಸುಲಭವಾಗಿ ಲಭ್ಯವಾಗಿರ್ತವೆ, ಒಂದು ಸುಲಭವಾಗಿ ಸಿಗ್ತವೆ ಅಂತ, ಮತ್ತು ಕೈಗೆಟುಕುವ ವೆಚ್ಚದಲ್ಲಿ ದೊರೀತವೆ ಅನ್ನೋದಾಗಿದೆ. ಇನ್ನು LPG ಮತ್ತು CNG ದಹಿಸಿದ ನಂತರ ಯಾವುದೇ ಬೂದಿ ಕಣಗಳನ್ನು ಹೊರಸೂಸೋದಿಲ್ಲ ಅಂತ, ಅಂದರೆ ವೇಸ್ಟು ಅದಹ್ಯ ಕಣಗಳು, ಕಾರ್ಬನ್ ಕಣಗಳು ಇದರಿಂದ ಹೊರಬರೋದಿಲ್ಲ ಅನ್ನೋದು ಈ LPG ಮತ್ತು CNG ರವರ ಇಂಧನದ ಅನುಕೂಲ ಆಗಿದೆ ಅಂತ. ಇನ್ನು ಎರಡನೇ ಪ್ರಶ್ನೆ, ರಸ್ತೆಗಳ ಮೇಲ್ಮೈ ನಿರ್ಮಾಣದಲ್ಲಿ ಉಪಯೋಗಿಸುವ ಪೆಟ್ರೋಲಿಯಂ ಉತ್ಪನ್ನವನ್ನು ಹೆಸರಿಸಿ ಅಂತ. ನೋಡಿ, ಹಿಂಗೆ ರಸ್ತೆ ಮೇಲೆ ಬಳಸ್ತಾರಲ್ಲ, ಇದನ್ನು ಡಾಂಬರ್ ಅಂತ ಕರಿತೀವಿ ನಾವು. ಇದು ಡಾಂಬರ್ ಅಲ್ಲ, ಇದು ಬಿಟುಮಿನ್ ಅಂತೇಳಿ. ಹೌದಾ? ರಸ್ತೆಗಳ ಮೇಲ್ಮೈ ನಿರ್ಮಾಣದಲ್ಲಿ ಉಪಯೋಗಿಸುವ ಪೆಟ್ರೋಲಿಯಂ ಉತ್ಪನ್ನ ಬಿಟುಮಿನ್ ಅನ್ನೋದಾಗಿದೆ. ಮೂರನೇ ಪ್ರಶ್ನೆ, ಸತ್ತ ಸಸ್ಯರಾಶಿಯಿಂದ ಕಲ್ಲಿದ್ದಲು ಹೇಗೆ ಉಂಟಾಗುತ್ತದೆ ಎನ್ನುವುದನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಸುಮಾರು 300 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ತಗ್ಗಾದ ತೇವಾಂಶದಿಂದ ಕೂಡಿದ ಪ್ರದೇಶದಲ್ಲಿ ದಟ್ಟವಾದ ಅರಣ್ಯವನ್ನು ಹೊಂದಿತ್ತು ಅಂತ. ನೋಡಿ, ಈ ರೀತಿ ಒಂದು ಅರಣ್ಯವನ್ನು ಹೊಂದಿತ್ತು ಅಂತ. ಹೀಗೆ ಸೊ ಇದು ಏನು ತಗ್ಗಾದ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಮಳೆ ಬಂದು ಈ ಗಿಡ ಮರಗಳೆಲ್ಲ ಕೊಚ್ಕೊಂಡು ಹೋಗ್ಬಿಟ್ವು ಅಂತ ಹೆಂಗೆ, ಹೌದಾ? ಪ್ರವಾಹದಂಥ ನೈಸರ್ಗಿಕ ಪ್ರಕ್ರಿಯೆಯಿಂದ ಈ ಅರಣ್ಯಗಳು ಮಣ್ಣಿನ ಅಡಿಯಲ್ಲಿ ಹೂತು ಹೋದವು. ಇವುಗಳ ಮೇಲೆ ನೋಡಿ, ಇವು ಎಲ್ಲ ಮರ ಗಿಡಗಳು ಇಲ್ಲಿ ಕೆಳಗೆ ಹೋಗ್ಬಿಟ್ವು. ಇದ್ರ ಮೇಲೆ ಮಣ್ಣೆಲ್ಲ ಬಿದ್ದು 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 ಸಂಗ್ರಹ ಆದಂತೆ, ಹೆಚ್ಚು ಮಣ್ಣು ಸಂಗ್ರಹ ಆದಂತೆ ಅವು ಸಂಪೀಡನೆಗೆ ಒಳಗಾದವು ಅಂತ. ಅಂದರೆ ಅದ್ರ ಮೇಲೆ ತುಂಬ ಪ್ರೆಷರ್ ಆಯಿತು, ತುಂಬ ಏನು ಒತ್ತಡ ಮತ್ತು ತಾಪ ಹೆಚ್ಚಿದ್ರಿಂದ ಅವು ತುಂಬ ಪ್ರೆಷರ್ಗೊಳಗಾದವು. ಇವು ಹೆಚ್ಚು ಹೆಚ್ಚು ಆಳಕ್ಕೆ ಹೂತು ಹೋಗುತ್ತಿದ್ದಂತೆ ತಾಪ ಹೆಚ್ಚಾಯಿತು. ಸತ್ತ ಸಸ್ಯಗಳು ಅಧಿಕ ಒತ್ತಡ ಮತ್ತು ಅಧಿಕ ತಾಪದಲ್ಲಿ, ನೋಡಿ ಇಲ್ಲಿ ಅಧಿಕ ಒತ್ತಡ ಮತ್ತು ಅಧಿಕ ತಾಪದಲ್ಲಿ ಇದೇನಾದವು ನಿಧಾನವಾಗಿ ಕಲ್ಲಿದ್ದಲಾಗಿ ಪರಿವರ್ತನೆಗೊಂಡವು ಅಂತ. ಕಲ್ಲಿದ್ದಲು ಪ್ರಮುಖವಾಗಿ ಕಾರ್ಬನನ್ನು ಹೊಂದಿರೋದ್ರಿಂದ ಸತ್ತ ಸಸ್ಯವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವ ನಿಧಾನಗತಿಯ ಪ್ರಕ್ರಿಯೆಯನ್ನು ಕಾರ್ಬನೀಕರಣ ಅಂತ ಕರೀತಾರೆ ಅನ್ನೋದು ಇದಕ್ಕುತ್ತರ ಆಗಿದೆ. ನಾಲ್ಕನೇ ಮೇನು, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ ಅಂತ. ನೈಸರ್ಗಿಕ ಅನಿಲ, ಕಲ್ಲಿದ್ದಲು, ಪೆಟ್ರೋಲಿಯಂ ಡ್ಯಾಶ್ ಅಂದರೆ ಇವು ಡ್ಯಾಶ್ಗಳು ಪಳೆಯುಳಿಕೆ ಇಂಧನಗಳು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ನೈಸರ್ಗಿಕ ಅನಿಲ, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಇವೇನಿದಾವೆ ಇವು ಪಳೆಯುಳಿಕೆ ಇಂಧನ ಅಂತ ಕರೀತಾರೆ. ಪಳೆಯುಳಿಕೆ ಅಂತಂದರೆ ಸತ್ತ ಸಸ್ಯಗಳ ಮತ್ತು ಪ್ರಾಣಿಗಳ ಏನು ಅವಶೇಷ ಇದಾವೋ ಅವನ್ನ ಪಳೆಯುಳಿಕೆಗಳು ಅಂತ ಕರೀತಾರೆ. ಇದರಿಂದ ಉಂಟಾದಂಥವು ನೈಸರ್ಗಿಕ ಅನಿಲ, ಕಲ್ಲಿದ್ದಲು, ಪೆಟ್ರೋಲಿಯಂ. ಹಾಗಾಗಿ ಇವನ್ನ ಪಳೆಯುಳಿಕೆ ಇಂಧನಗಳು ಅಂತ ಕರೀತಾರೆ. ಇನ್ನು ಎರಡನೇದು, ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಕ್ರಿಯೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಶುದ್ಧೀಕರಣ ಅನ್ನೋದಾಗಿದೆ. ಶುದ್ಧೀಕರಣ ಅನ್ನೋದು ಇದಕ್ಕೆ ಉತ್ತರ. ನೋಡಿ, ಇದು ಪೆಟ್ರೋಲಿಯಂ ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಇದು ಯಾವುದು ಫ್ಯಾಕ್ಟ್ರಿ, ಇದು ಸ್ಥಾವರ ಅಂತ ಕರೀತಾರೆ, ಪೆಟ್ರೋಲಿಯಂ ಸ್ಥಾವರ ಅಂತ ಕರೀತಾರೆ. ನೆಕ್ಸ್ಟು ಮೂರನೇದು, ಅತ್ಯಂತ ಕಡಿಮೆ ಮಾಲಿನ್ಯವನ್ನು ಉಂಟು ಮಾಡ್ತಕ್ಕಂಥ ಇಂಧನ ಡ್ಯಾಶ್ ಅಂತ, ಸಂಪೀಡಿತ ನೈಸರ್ಗಿಕ ಅನಿಲ ಅಂತ. ಅದಕ್ಕೆ CNG ಅಂತ ಕರೀತಾರೆ. C ಅಂದರೆ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅನ್ನೋದಾಗಿದೆ, ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅನ್ನೋದಾಗಿದೆ. ಇನ್ನು ಐದನೇದು, ಕೆಳಗಿನ ಹೇಳಿಕೆಗಳ ಮುಂದೆ ಸರಿ ಅಥವಾ ತಪ್ಪು ಗುರುತಿಸಿ ಅಂತ. ಒಂದನೇದು, ಪಳೆಯುಳಿಕೆ ಇಂಧನಗಳನ್ನು ಪ್ರಯೋಗಶಾಲೆಯಲ್ಲಿ ತಯಾರಿಸಬಹುದು ಅಂತ ಕೊಟ್ಟಿದ್ದಾರೆ. ಇದು ಸರಿನಾ ತಪ್ಪು ಅಂತ. ಇದು ತಪ್ಪು ಉತ್ತರ. ಕಾರಣ, ಪ್ರಯೋಗಶಾಲೆಯಲ್ಲಿ ಪಳೆಯುಳಿಕೆ ಇಂಧನಗಳನ್ನು ತಯಾರಿಸೋಕ್ಕಾಗೋದಿಲ್ಲ. ನೋಡಿ, ಈ ರೀತಿ ಏನು ನೆಲದಲ್ಲಿ ಸಿಗ್ತಕ್ಕಂಥದ್ದು ಮತ್ತು ಈ ರೀತಿ ನಾವು ಗಣಿಗಾರಿಕೆಯನ್ನು ಮಾಡಿ ಇದನ್ನು ಹೊರಗೆ ತೆಗಿಬೇಕೇ ಹೊರತು ನೈಸರ್ಗಿಕವಾಗಿ ಸಿಗ್ತಕ್ಕಂಥದ್ದು ಇದು ಪ್ರಯೋಗಶಾಲೆಯಲ್ಲಿ ತಯಾರಿಸೋಕ್ಕಾಗಲ್ಲ. ಹಾಗಾಗಿ ಇದು ತಪ್ಪು ಅಂತ ಬರಿಬೋದು ನಾವು. ಇದಕ್ಕೆ ಉತ್ತರ ಏನು? ಇದು ತಪ್ಪು ಉತ್ತರ ಅಂತ. ಇನ್ನು ಎರಡನೇದು, CNGಯು ಪೆಟ್ರೋಲ್ಗಿಂತ ಹೆಚ್ಚು ಮಾಲಿನ್ಯ ಉಂಟು ಮಾಡುವ ಇಂಧನ ಆಗಿದೆ ಅಂತ. ಅಂದರೆ ಪೆಟ್ರೋಲ್ಗಿಂತ ಹೆಚ್ಚು ಹೊಗೆಯನ್ನು CNG ಬಿಡುತ್ತೆ ಅಂತ. ಇದು ಸಹ ತಪ್ಪಾಗಿದೆ. ನೋಡಿ, ಇಲ್ಲಿ ನೀವು ನೋಡ್ಬೋದು ಆಟೋ, ಆದರೆ ಇದನ್ನು ಪೆಟ್ರೋಲ್ ಅಂತಂದರೆ ಇದು ನೋಡಿರಿ ಹೆಚ್ಚು ಹೊಗೆ ಬರ್ತಕ್ಕಂಥದ್ದು. ಇಲ್ಲಿ ನೋಡಿರಿ, ಇದು CNGಯಿಂದ ಬರ್ತಕ್ಕಂಥದ್ದು, ಕಡಿಮೆ ಪ್ರಮಾಣದ ಕಾರ್ಬನ್ ಡೈಆಕ್ಸೈಡ್ ಬರುತ್ತೆ ಅಂತೇಳಿ ಜಸ್ಟ್ ಚಿತ್ರದ ರೂಪದಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇದು ತಪ್ಪು. ಇದನ್ನು ಸಹ ಏನು CNG ಪೆಟ್ರೋಲ್ಗಿಂತ ಹೆಚ್ಚು ಮಾಲಿನ್ಯ ಉಂಟು ಮಾಡೋದಿಲ್ಲ, ಇದು ತಪ್ಪು ಉತ್ತರ ಹೇಳಿಕೆ ಆಗಿದೆ ಅಂತ. ಇನ್ನು ಮೂರನೇದು, ಕೋಕ್ ಕಾರ್ಬನ್ನ ಬಹುತೇಕ ಶುದ್ಧ ರೂಪವಾಗಿದೆ ಅಂತ. ಇದು ಸರಿಯಾದಂಥ ಉತ್ತರ. ಕೋಕ್ ಏನಿದೆ ಇದು ಕಾರ್ಬನ್ನ ಬಹುತೇಕ ಶುದ್ಧವಾದ ರೂಪ. ನೋಡಿ, ಇದು ಕೋಕ್, ಇದು ಅಂದರೆ ಇದು ಕಲ್ಲಿದ್ದಲಿದು, ಇದು ಕೋಕು. ನೋಡಿ, ಇದಕ್ಕಿಂತ ಇದೆಷ್ಟು ಶುದ್ಧವಾದ ರೂಪ ಆಗಿದೆ. ಹಾಗಾಗಿ ಇದೇನಿದೆ ಕೋಕು ಕಾರ್ಬನ್ನ ಶುದ್ಧವಾದ ರೂಪ ಅಂತ ನಾವು ಕರಿತೀವಿ. ಸರಿಯಾದ ಸ್ಟೇಟ್ಮೆಂಟ್ ಇದು, ಸರಿಯಾದಂಥ ಹೇಳಿಕೆ.
ಇನ್ನು ನಾಲ್ಕನೇದು, ಕಲ್ಲಿದ್ದಲು ಅನಿಲ ಅನೇಕ ವಸ್ತುಗಳ ಮಿಶ್ರಣ ಆಗಿದೆ ಅಂತ. ಕಲ್ಲಿದ್ದಲು ಅನಿಲ, ಈ ಕಲ್ಲಿದ್ದಲು ಅನಿಲ ಅನ್ನೋದು ಅನೇಕ ವಸ್ತುಗಳ ಮಿಶ್ರಣ ಆಗಿದೆ ಅಂತ. ಸೊ ಇದು ಸರಿನಾ ತಪ್ಪು ಅಂತ ಕೊಟ್ಟಿದ್ದಾರೆ. ಇದು ತಪ್ಪು ಉತ್ತರ. ಕಲ್ಲಿದ್ದಲು ಅನಿಲ ಅಲ್ಲ, ಕಲ್ಲಿದ್ದಲು ಡಾಂಬರ್. ನೋಡಿ, ಇದು ಕಲ್ಲಿದ್ದಲು ಡಾಂಬರ್ ಏನಿದೆ ಇದು ಅನೇಕ ವಸ್ತುಗಳ ಮಿಶ್ರಣ ಆಗಿದೆ. ನಾವು ಭಾಳ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀವಿ. ಕಲ್ಲಿದ್ದಲು ಡಾಂಬರು ಅನೇಕ ವಸ್ತುಗಳ ಮಿಶ್ರಣ, ಸುಮಾರು 200 ವಸ್ತುಗಳ ಮಿಶ್ರಣ ಆಗಿದೆ ಕಲ್ಲಿದ್ದಲು ಡಾಂಬರು. ಇದು ಕಲ್ಲಿದ್ದಲು ಅನಿಲ, ಇದು ಅದ ಕಲ್ಲಿದ್ದಲು ಅನಿಲ, ಇದು ಅನೇಕ ವಸ್ತುಗಳ ಮಿಶ್ರಣ ಆಗಿಲ್ಲ. ಹಾಗಾಗಿ ಇದು ತಪ್ಪು ಹೇಳಿಕೆ ಆಗಿದೆ. ಇನ್ನು ಒಂಬತ್ತನೇ ಅಂದರೆ ನೆಕ್ಸ್ಟ್ ಪ್ರಶ್ನೆ, ಸೀಮೆಣ್ಣೆ ಒಂದು ಪಳೆಯುಳಿಕೆ ಇಂಧನ ಅಲ್ಲ ಅಂತ ಕೊಟ್ಟಿದ್ದಾರೆ. ಇದು ಸಹ ತಪ್ಪು. ಕಾರಣ ಏನು ಅಂತಂದರೆ, ಸೀಮೆಎಣ್ಣೆ ಯಾವುದರಿಂದ ಬಂದಿದೆ? ಪೆಟ್ರೋಲಿಯಂನಿಂದ ಬಂದಿದೆ. ಪೆಟ್ರೋಲಿಯಂ ಏನು? ಅದೊಂದು ಪಳೆಯುಳಿಕೆ ಇಂಧನ, ಅದು ಸತ್ತ ಸಮುದ್ರ ಜೀವಿಗಳಿಂದ ಉಂಟಾಗಿರೋದು. ನೋಡಿ, ಸೀಮೆಣ್ಣೆ ಈ ರೀತಿ ನಾವು ಮೊದಲು ಬಳಸ್ತಿದ್ವಿ, ಲ್ಯಾಟಿನ್ ಅಂತೇಳಿ ಮೊದಲು ಕಾಲದಲ್ಲಿ. ಈ ರೀತಿ ನಾವು ಏನು ಸೊಸೈಟಿಯಲ್ಲಿ ಕೊಡೋರೋದನ್ನು ನಿಮಗೆ ಈಗಿನ ಕಾಲದ ಮಕ್ಕಳಿಗೆ ಇದ್ರ ಬಗ್ಗೆ ಬಳಕೆ ಇಲ್ಲ, ಮಾಹಿತಿ ಇಲ್ಲ. ಸೊ ಹಾಗಾಗಿ ಇದು ಸಹ ಒಂದು ಪಳೆಯುಳಿಕೆ ಇಂಧನ. ಹಂಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನಿದೆ ತಪ್ಪಾಗಿದೆ ಅಂತ. ಆರನೇ ಪ್ರಶ್ನೆ, ಪಳೆಯುಳಿಕೆ ಇಂಧನಗಳು ಏಕೆ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಎನ್ನುವುದನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಪಳೆಯುಳಿಕೆ ಇಂಧನ ಹೇಗಾಗುತ್ತೆ ನೋಡಿ, ಗಿಡ ಮರಗಳು ಅನೇಕ ವರ್ಷಗಳ ಹಿಂದೆ ಈ ರೀತಿ ಇದ್ದಿದ್ದು ತಗ್ಗಾದ ಪ್ರದೇಶದಲ್ಲಿ ಹೋಗಿ ಅವುಗಳ ಮೇಲೆ ತಾಪ ಒತ್ತಡ ಹೆಚ್ಚಾಗಿ ನಿಧಾನವಾಗಿ ಆಗಿದ್ದಾವೆ, ಹೌದಾ? ಸೊ ಅದನ್ನು ನಾವೇನು ಮಾಡ್ತೀವಿ, ಏನು ಗಣಿಗಾರಿಕೆಯನ್ನು ಮಾಡಿ ತೆಗೆದು ಅದನ್ನು ಬಳಸ್ತೀವಿ. ಹಾಗಾಗಿ ಅದು ಸುಲಭವಾಗಿ ಸಿಗೋದಿಲ್ಲ. ನೋಡಿ, ಅದರ ಉತ್ತರ ಸತ್ತ ಸಸ್ಯಗಳು ಮತ್ತು ಪ್ರಾಣಿಗಳ ಅವಶೇಷಗಳ ಮೇಲೆ ಹೆಚ್ಚಿನ ತಾಪಮಾನ ಮತ್ತು ಹೆಚ್ಚಿನ ಒತ್ತಡದ ಕ್ರಿಯೆಯಿಂದ ಲಕ್ಷಾಂತರ ವರ್ಷಗಳ ಅವಧಿಯಲ್ಲಿ ಈ ಪಳೆಯುಳಿಕೆ ಇಂಧನಗಳು ರೂಪುಗೊಳ್ಳುತ್ತವೆ. ಈ ಪಳೆಯುಳಿಕೆ ಇಂಧನಗಳು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ. ಇವು ನಾವು ಬಳಸ್ತಾ ಇದ್ದಂಗೆ ಖಾಲಿ ಆಗಿಬಿಡ್ತವೆ, ಯಾಕಂದರೆ ಬೇಗ ಪುನರ್ಭರ್ತಿ ಆಗೋದಿಲ್ಲ, ಯಾಕಂದರೆ ಉಂಟಾಗೋಕ್ಕೆ ಲಕ್ಷಾಂತರ ವರ್ಷಗಳು ಬೇಕು. ಇವು ಮಾನವ ಚಟುವಟಿಕೆಗಳಿಂದ ಖಾಲಿಯಾದರೆ ಕಡಿಮೆ ಅವಧಿಯಲ್ಲಿ ಇವುಗಳನ್ನು ಮರುಸೃಷ್ಟಿಸಲು ಸಾಧ್ಯ ಇಲ್ಲ. ಹಾಗಾಗಿ ಇವುಗಳನ್ನು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಕರೀತಾರೆ ಅಂತ ಬರೆದ್ರೆ ಸಾಕಾಗತ್ತೆ. ಇನ್ನು ಏಳನೇ ಪ್ರಶ್ನೆ, ಕೋಕ್ನ ಲಕ್ಷಣಗಳು ಮತ್ತು ಉಪಯೋಗಗಳನ್ನು ವಿವರಿಸಿ ಅಂತ. ಕೋಕ್ನ ಲಕ್ಷಣ ನೋಡಿ, ಕೋಕ್ ಏನಿದೆ ಇದು ಕಠಿಣವಾದ ರಂಧ್ರಯುಕ್ತ ಕಪ್ಪು ವಸ್ತು ಆಗಿದೆ. ಕಲ್ಲಿದ್ದಲನ್ನು ಕೈಗಾರಿಕೆಗಳಲ್ಲಿ ಸಂಸ್ಕರಿಸಿ ಕೋಕನ್ನು ತಯಾರಿಸಲಾಗುತ್ತೆ. ಇನ್ನು ಇದರ ಉಪಯೋಗ ನೋಡೋದಾದರೆ ಇದು ಕಾರ್ಬನ್ನ ಬಹುತೇಕ ಶುದ್ಧವಾದ ರೂಪವಾಗಿದೆ. ಇದನ್ನು ಒಲೆ ಮತ್ತು ಕುಲುಮೆಗಳಲ್ಲಿ ಹಾಗೂ ಕೈಗಾರಿಕೆಗಳಲ್ಲಿ ಇಂಧನವಾಗಿ ಬಳಸ್ತಾರೆ. ಇದನ್ನು ಉಕ್ಕಿನ ತಯಾರಿಕೆಯಲ್ಲಿ ಬಳಸ್ತಾರೆ. ಎರಡು ಮೇಯ್ನ್ ಹೇಳ್ಬಿಟ್ರೆ ಆಯ್ತು. ಇದು ಎರಡು ಮೇಯ್ನ್ ಬರುತ್ತೆ. ಒಂದು, ಇದನ್ನು ಉಕ್ಕಿನ ತಯಾರಿಕೆಯಲ್ಲಿ ಬಳಸ್ತಾರೆ, ಇನ್ನು ಇದನ್ನು ಲೋಹಗಳ ಉದ್ಧರಣೆಯಲ್ಲೂ ಬಳಸ್ತಾರೆ. ಇವೆರಡು ಪಾಯಿಂಟ್ ಬರ್ತಾರೆ ಆಯಿತು. ಇದು ಕಡಿಮೆ ಹೊಗೆ ನೀಡುತ್ತದೆ ಮತ್ತು ಇಂಧನ ಅನಿಲಗಳನ್ನು ತಯಾರಿಸಲು ಇದನ್ನು ಬಳಸ್ಬೋದು ಅಂತ ಮೇಯ್ನ್ ಇವೆರಡು ಬರೆದ್ರೆ ಸಾಕಾಗುತ್ತೆ ಪಾಯಿಂಟ್. ನಮಗೆ ಬುಕ್ಕಲ್ಲಿ ಇವೆರಡೇ ಇದ್ದಾವೆ, ಬಟ್ ಇವೆಲ್ಲವೂ ಸಹ ಕೋಕ್ನ ಉಪಯೋಗನೇ ಆಗುತ್ತೆ. ಹಾಗಾಗಿ ಇವೆರಡು ಪಾಯಿಂಟ್ ಬರೆದ್ರೆ ಸಾಕು. ನಮ್ಮ 8ನೇ ಕ್ಲಾಸ್ ಬುಕ್ಕಲ್ಲಿ ಇವೆರಡು ಕೊಟ್ಟಿದ್ದಾರೆ, ಇಷ್ಟು ಬರೆದ್ರೆ ಸಾಕಾಗತ್ತೆ ನಾವು.
8ನೇ ಪ್ರಶ್ನೆ, ಪೆಟ್ರೋಲಿಯಂ ಉಂಟಾಗುವ ಕ್ರಿಯೆಯನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಸಮುದ್ರದಲ್ಲಿ ಏನು ಜೀವಿಗಳು, ಮೀನು, ಶಾರ್ಕು ಅಥವಾ ಬೇರೆ ಬೇರೆ ಮೊಸಳೆ, ನಕ್ಷತ್ರ ಮೀನು ಈ ರೀತಿ ಏನಿರ್ತಾವೆ ಅವೆಲ್ಲ ಸತ್ತು ತಳಕ್ಕೆ ಸೇರ್ತವೆ. ತಳಕ್ಕೆ ಸೇರಿದಾಗ ಅದ್ರ ಮೇಲೆ ಮಣ್ಣು, ಜೇಡಿ ಮಣ್ಣು ಈ ರೀತಿ ಎಲ್ಲ ಸೇರ್ಕೊಂಡು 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 ಅವು ಅಷ್ಟೇ ಹೆಂಗೆ ಕಲ್ಲಿದ್ದಲಾಯಿತು, ಅದ್ರ ಮೇಲೆ ತಾಪ ಒತ್ತಡ ಹೆಚ್ಚಾಗಿ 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 ನಿಧಾನವಾಗಿ ಅವು ಪೆಟ್ರೋಲಿಯಮ್ ಆಗಿದ್ದಾವೆ ಅಂತ. ಸೊ ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿ ಮೇಲೆ ಸಮುದ್ರದಲ್ಲಿ ವಾಸಿಸ್ತಕ್ಕಂಥ ಜೀವಿಗಳು, ಪ್ರಾಣಿಗಳು ಅಥವಾ ಸಸ್ಯಗಳು ಎಲ್ಲ ಇರ್ಬೋದು. ಅವೆಲ್ಲ ಸತ್ತು ತಳಕ್ಕೆ ಸೇರಿದಾಗ ಅದ್ರ ಮೇಲೆ ಮಣ್ಣು ಅದು ಇದು ಎಲ್ಲ ಸೇರ್ಕೊಂಡು ಅವು ಇನ್ನೂ ಒಳಕ್ಕೆ ಹೋಗಿ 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 ಅವೇನು ನಿಧಾನವಾಗಿ ಪೆಟ್ರೋಲಿಯಂ ಆಗಿದ್ದಾವೆ ಅಂತ. ಈಗ ಉತ್ತರ ನೋಡೋಣ. ಸಮುದ್ರದಲ್ಲಿ ವಾಸಿಸುವ ಜೀವಿಗಳಿಂದ ಪೆಟ್ರೋಲಿಯಂ ರೂಪುಗೊಂಡಿತು. ಈ ಜೀವಿಗಳು ಸತ್ತಂತೆ ಅವುಗಳ ದೇಹಗಳು ಸಮುದ್ರದ ತಳದಲ್ಲಿ ನೆಲೆಗೊಂಡವು ಮತ್ತು ಮರಳು ಮತ್ತು ಜೇಡಿ ಮಣ್ಣಿನಿಂದ ಮುಚ್ಚಲ್ಪಟ್ಟವು. ಲಕ್ಷಾಂತರ ವರ್ಷಗಳಿಂದ ಗಾಳಿಯ ಅನುಪಸ್ಥಿತಿ, ಅಧಿಕ ಒತ್ತಡ ಮತ್ತು ಅಧಿಕ ತಾಪಮಾನವು ಸತ್ತ ಜೀವಿಗಳನ್ನು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಿ ಪರಿವರ್ತಿಸಿತು. ಪೆಟ್ರೋಲಿಯಂ ನಿಕ್ಷೇಪಗಳು ಸಾಮಾನ್ಯವಾಗಿ ಉಪ್ಪು ನೀರಿನೊಂದಿಗೆ ಬೆರ್ತಿರ್ತವೆ. ಈ ಪೆಟ್ರೋಲಿಯಂ ಉಪ್ಪು ನೀರಿಗಿಂತ ಹಗುರವಾಗಿರ್ತವೆ, ಆದ್ದರಿಂದ ಇವು ಇದ್ರ ಮೇಲೆ ತೇಲ್ತವೆ ಅನ್ನೋದು ಸರಿ ಉತ್ತರ ಆಗಿದೆ. ಒಂಬತ್ತನೇದು, ಕೆಳಗಿನ ಕೋಷ್ಟಕ 1991ರಿಂದ 97ರವರೆಗೆ ಭಾರತದಲ್ಲಿನ ಒಟ್ಟು ಶಕ್ತಿಯ ಕೊರತೆಯನ್ನು ತೋರಿಸುತ್ತದೆ. ಈ ದತ್ತಾಂಶವನ್ನು ನಕ್ಷೆಯ ರೂಪದಲ್ಲಿ ತೋರಿಸಿ ವಾರ್ಷಿಕ ಕೊರತೆಯ ಶೇಕಡಾವಾರನ್ನು ವೈ ಅಕ್ಷದ ಮೇಲೆ ಮತ್ತು ವರ್ಷವನ್ನು ಎಕ್ಸ್ ಅಕ್ಷದ ಮೇಲೆ ಬಿಡಿಸಿ ಅಂತ. ನೋಡಿ, ನಾನು ಬಿಡಿಸ್ತೀನಿ ಇದೊಂದು ಚಿತ್ರ. ಇದೇನಿದೆ ವರ್ಷ, ಇದು ಎಕ್ಸ್ ಅಕ್ಷ, ಇದು ಹೌದಾ ಎಕ್ಸ್ ಅಕ್ಷ. ನೆಕ್ಸ್ಟು ಇದೇನು ಕೊರತೆ ಇದೆ, ಈ ಶೇಕಡಾವಾರ ಕೊರತೆ, ಇದು ವೈ ಅಕ್ಷ ಅಂತ ಕರಿತೀವಿ, ಇದು ವೈ ಅಕ್ಷ. ಸೊ ನೋಡಿ, ನೀವು ಗ್ರಾಫಲ್ಲಿ ಬರ್ಕೋಬೇಕು. ಇದನ್ನು 0 ಅಂತ ತೆಗೆದುಕೊಂಡು 1991, 92, 93, 94, ಇದು ಏನು ಒಂದೊಂದು ಸೆಂಟಿಮೀಟ್ರ್ ಒಂದೊಂದು, 1 ಸೆಂಟಿಮೀಟ್ರ್ is equal to ಒಂದು ವರ್ಷ, ಎಲ್ಲಿ ಎಕ್ಸ್ ಅಕ್ಷದಲ್ಲಿ. ಇದು ಅಷ್ಟೇ 1 centimetre is equal to 1 centimetre is equal to ಇದೇನಿದು 1 ಅಂತ ಕೊಡೋಣ, 1% ಕೊರತೆ ಅಂತ. 1 ಸೆಂಟಿಮೀಟ್ರ್ ವೈ ಅಕ್ಷದಲ್ಲಿ 1 centimetre is equal to 1% ಕೊರತೆ ಅಂತ. ಸೊ ಈ ರೀತಿ ನೀವು ಗ್ರಾಫಲ್ಲಿ ಬರ್ಕೊಂಡು ಏನೋ ಈ ರೀತಿ ಮಾಡ್ಬೋದು. ನೋಡಿ, 1999ಕ್ಕೆ 7.9, ಇದು 7.5, 7.9. ನೆಕ್ಸ್ಟ್ 98ರಲ್ಲಿ 7.8, 98ರಲ್ಲಿ 7.8 ಇಲ್ಲಿ ಬರುತ್ತೆ. ನೆಕ್ಸ್ಟು 93ರಲ್ಲಿ 8.3, 93ರಲ್ಲಿ 8.3. ನೆಕ್ಸ್ಟು 7.4 94ರಲ್ಲಿ ಇದು 7.4. ನೆಕ್ಸ್ಟ್ 7.1, ಇದು 7.1. ನೆಕ್ಸ್ಟ್ 9.2 ಎಲ್ಲಿ ಬರುತ್ತೆ? 9.2 ಇಲ್ಲಿ ಬರುತ್ತೆ. ನೆಕ್ಸ್ಟ್ 11.5, 11.5 ಇಲ್ಲಿ ಬರುತ್ತೆ. ಸೊ ಈಗ ಇದನ್ನೇನು ಮಾಡೋದು, ಆ ಲೈನನ್ನು ಸ್ಕೇಲ್ ಮುಖಾಂತರ ಸೇರಿಸ್ಬಿಟ್ರೆ ಮುಗೀತದೆ. ಸೊ ಈ ರೀತಿ ನಮಗೆ ಗ್ರಾಫು ಸಿಗುತ್ತೆ ಅಂತ.